ಸೃಷ್ಟಿಸಲಾರ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಹಾಗಾಗಿ ನಾವು ಇತಿಹಾಸವನ್ನು ನೋಡಬೇಕು. ನಾವು ಹಿಂದೆ ಚಿಕ್ಕದ್ರಲ್ಲಿ ಹೇಗಿತ್ತು, ನಮ್ಮ ಬಾಲ್ಯ ಹೇಗಿತ್ತು, ನಮ್ಮ ಶಿಕ್ಷಣದ ವ್ಯವಸ್ಥೆ ಹೆಂಗಿತ್ತು, ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ, ಇವತ್ತಿನ ವ್ಯವಸ್ಥೆಗಳು ಹೆಂಗ್ ಬದಲಾವಣೆ ಆಗ್ತಾ ಇದೆ, ಇವೆಲ್ಲವನ್ನ ನೋಡಿದಾಗ ನಮ್ಮ ನಡೆದಂತಹ ದಾರಿಗಳು ನೆನಪಾಗ್ತದೆ. ಮತ್ತು ಸಮುದಾಯ ನಮಗಿಂತನೂ ಕೂಡ ಇನ್ನೂ ಬಹಳ ಕೆಳಮಟ್ಟದಲ್ಲಿ ಕೆಲವೊಂದು ಇದೆ, ಅದಕ್ಕೆ ಬೆಂಬಲವಾಗಿರ್ತಕ್ಕಂಥ ವ್ಯವಸ್ಥೆ ನಮ್ದಾಗ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಶಾಲೆ ನಮ್ಮ ಜವಾಬ್ದಾರಿಯ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಶಿಕ್ಷಕರು ಶಾಲೆಗಳಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘ ರಚನೆ ಆಗಿದೆ, ಮತ್ತಷ್ಟು ರಚನೆಯನ್ನ ಮಾಡಿ ವಾಟ್ಸ್ಆಪ್ ಗ್ರೂಪ್ ಮಾಡ್ಕೊಂಡು ಇನ್ನಷ್ಟು ಒಂದಷ್ಟು ಆಕ್ಟಿವ್ ಆಗಿ ಸಮುದಾಯದಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಆದ್ರೆ ಆ ಶಾಲೆಯಲ್ಲಿ ಒಂದು ಮಕ್ಕಳ ದಾಖಲಾತಿ ಕೂಡ ಹೆಚ್ಚಾಗುತ್ತೆ. ಇವತ್ತು ದಾಖಲಾತಿ ಬಿಡಿ, ಇವತ್ತು ಎಲ್ಲಾ ಕಡೆ ಸ್ಪರ್ಧೆ ಇದೆ ನೋಡಿ. ಖಾಸಗಿ ಶಾಲೆಯರು, ನಾವು ಇವತ್ತು ಮುಂಜಾನೆ ಹೇಳಿದ್ರು ರಜೆ ಇದ್ರು ಬಂದಿದೀವಿ ಅಂತ. ಖಾಸಗಿ ಶಾಲೆಯರು ರಜೆ ಇದ್ರು ರಜೆ ಯಾವಲಿಲ್ಲ, ಅವರು ಮನೆ ಮನೆ ಭೇಟಿ ಮಾಡ್ತಾವ್ರೆ. ಸ್ಕೂಲ್ಗಳಾಲೆ ಒಂದ್ ವೀಕ್ ಆಗಿದೆ ಓಪನ್ ಆಗಿ. ಪೈಪೋಟಿ ಇವತ್ತು ಉಳಿವಿಕೆಗಾಗಿ ಹೋರಾಟ. ನಾನು ಉಳಿಬೇಕು, ನಾನು ಹೋರಾಡಬೇಕು. ಸರ್ಕಾರ ನಮ್ಗೆ ಸಾಕಷ್ಟು ವೇತನವನ್ನ, ಗೌರವಧನವನ್ನ ಕೊಟ್ಟರೂ ಕೂಡ ನಾವು ಕೂಡ ಒಂದು ದೊಡ್ಡ ಮನಸ್ಸನ್ನ ಮಾಡಿ ನಮ್ಮ ವ್ಯಾಪ್ತಿನಲ್ಲಿ ಏನು ಅವ್ರನ್ನ ಮನವೊಲಿಸಿ ನಾವು ಅವರಿಗೆ ಶಿಕ್ಷಣದ ಖಾತ್ರಿಯನ್ನ ಕೊಡ್ಬೇಕು. ನಾವು ಕಲಿಸ್ತೀವಿ ಅಂತ ಗ್ಯಾರಂಟಿ ಆಗ್ಬೇಕು. ಎಲ್ಲಿ ಶಿಕ್ಷಕರ ಮತ್ತು ಪೋಷಕರ ಮಕ್ಕಳ ಒಂದು ಖಾತ್ರಿ ಇದೆಯೋ ಅಲ್ಲೊಂದಿಷ್ಟು ಇವತ್ತು ಕೂಡ ದಾಖಲಾತಿ ಇದೆ. ನಿಜವಾದ ಶಿಕ್ಷಕರ ಪ್ರಯತ್ನ ಅದು. ನಮ್ಮ ಅಯೂಬ್ ಇಲ್ಲೇ ಇದ್ದಾರೆ. ಅವರ ಉರ್ದು ಸ್ಕೂಲ್ನಲ್ಲಿ 450-500 ಮಕ್ಕಳಿದ್ದಾರೆ. ಚಪ್ಪಾಳೆ ಹಾಕಿ ಬಂದವ್ರಿಗೆ ಅಂತ ದಾಖಲಾತಿ ಸರ್ಕಾರಿ ಶಾಲೆಯಲ್ಲಿ. ಇದೇ ಒಂದು ಪ್ರಸಂಗವನ್ನು ನಾವು ಮದ್ದೂರು ಮಳವಳ್ಳಿನಲ್ಲಿ ಮಾರ್ಗೋಡ್ಲಿತ್ತ ಒಂದು ಶಾಲೆ ಇದೆ, ಹೈಸ್ಕೂಲು, 500-550 ಅಡ್ಮಿಷನ್ ಆಗುತ್ತೆ ಅಲ್ಲಿ. ಅದು ಹಳ್ಳಿ ಇರೋದು, ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲ. ಯಾಕೆ ಅಂತ ಅಂದ್ರೆ ಅಲ್ಲಿ ಏನೋ ಒಂದು ಖಾತ್ರಿ ಆಗಿದೆ, SDMC ಪೋಷಕರ ನಡುವೆ ಒಂದು ಗ್ಯಾರಂಟಿ ಇದೆ, ನಾವು ಆ ಶಾಲೆ ಕಳಿಸಿದ್ರೆ ನಮ್ಮ ಮಕ್ಕಳುಗಳು ಕಲಿತಾರೆ, ಕಲಿಸ್ತಾರೆ ಅಂತಕ್ಕಂಥ ಮನೋಭಾವ ಇದೆ. ಆ ತರ ಒಂದ್ಸರಿ ಏನಾರ ಒಡಂಬಡಿಕೆ ಆಗ್ಬಿಟ್ರೆ ಗೆದ್ದರೆ ಗೆಲ್ತಾ ಹೋಗ್ತಾರೆ. ನಾವು ಕಬಡ್ಡಿ ನೋಡಿ, ಯಾವ್ದಾರ ಒಂದು ಸ್ಕೂಲ್ ವರ್ಷ ಕಬಡ್ಡಿ ನೆಕ್ಸ್ಟ್ ಕಬಡ್ಡಿನೇ ಅದು ವಿನ್ ಆಗೋದು. ಯಾಕೆ ನಮ್ಮ ಮಕ್ಕಳು ಜೂನಿಯರ್ಸ್ ಫಾಲೋ ಅಪ್ ಮಾಡ್ತಾ ಇರ್ತಾರೆ ಅದನ್ನ. ಸೀನಿಯರ್ ಗೆದ್ದವ್ರೆ ಜೂನಿಯರ್ಸ್ ಗೆಲ್ಬೇಕು. ಹಾಗಾಗಿ ಇಂಥ ಉದಾಹರಣೆ ನಮ್ಮ ಸಾಕಷ್ಟಿದೆ. ನಮ್ಮ ದೇವಲಾಪುರ ಪ್ರೌಢಶಾಲೆಯಲ್ಲಿ SDMC ನೆರವಿನಿಂದ 6 ಲಕ್ಷ ರೂಪಾಯಿ ಖರ್ಚು ಮಾಡಿ ಯೂನಿಯನ್ ಡೇ ಮಾಡಿದ್ರು ಶಾಲಾ ವಾರ್ಷಿಕೋತ್ಸವನ. ಬಹುಶಃ ಯಾವ ಸರ್ಕಾರಿ ಶಾಲೆಯಲ್ಲೂ ಆ ಥರ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಮತ್ತೆ ನಮ್ಮ ದೊಡ್ಡ ಚಿಕ್ಕನಹಳ್ಳಿ ಚೇತನ್ ಶಾಲೆಯಲ್ಲಿ ಒಂದು ಬಿಲ್ಡಿಂಗ್ ಅನ್ನ ಮತ್ತೆ ಬೇರೆ ಬೇರೆ ಒಂದು ಆಕ್ಟಿವಿಟೀಸ್ ಅನ್ನ ಮಾಡಿದ್ದಾರೆ. ಹಾಗೆ ತೊರೆಮಲ್ನಾಕ್ನಹಳ್ಳಿ ಮತ್ತೆ ಏನಾಗ್ತಿಹಳ್ಳಿ, ನಾಗ್ತಿಹಳ್ಳಿ ಚಂದ್ರಶೇಖರ್ ನಮ್ಮ ಶಾಲೆ ನಮ್ಮೂರ ಶಾಲೆ ನಮ್ಮ ಸಾಂಸ್ಕೃತಿಕ ಹಬ್ಬ ಅಂತಾನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ 3 ದಿನ ಶಾಲೆಯಲ್ಲಿ ಬಂದು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ಆ ಶಾಲೆಯ ಒಂದು ದಾಖಲಾತಿ 170 ಆಗಿದೆ ನಾಗ್ತಿಹಳ್ಳಿದು.
ಹಾಗೇನೆ ಒಡೆಯರ್ಪುರದಲ್ಲಿ ಮುರಳಿ ಮತ್ತು ಅವರ ಸಹಶಿಕ್ಷಕರ ಒಂದು ಕೆಲಸದಿಂದ ಒಂದು ಸಣ್ಣ ಗ್ರಾಮ, ಅಲ್ಲೂ ಕೂಡ 70ರಿಂದ 80 ಆಗಿದೆ. ಹೀಗೆ ನಾನು ಹೇಳ್ತಾ ಇರೋದು ಬೇರೆಯವ್ರು ಇದು ಮಾಡ್ತಾ ಇಲ್ಲ, ಬಟ್ ಶಿಕ್ಷಕರು ಎಲ್ಲೆಲ್ಲಿ ಪ್ರಯತ್ನವನ್ನ ಆಗ್ತಿದ್ದಾರೋ ಅಲ್ಲಿ ಇವತ್ತು ಕೂಡ ದಾಖಲಾತಿ ಹೆಚ್ಚಳ ಆಗ್ತಾ ಇದೆ. ಸರ್ಕಾರ ಇದಕ್ಕೆ ಪೂರಕವಾಗಿ LKG UKG ಅನ್ನು ಕೊಡ್ತಾ ಇದೆ ಇಂಗ್ಲಿಷ್ ಮೀಡಿಯಂನಲ್ಲಿ. ತದನಂತರ ಅವು 1ನೇ ಕ್ಲಾಸ್ 2ನೇ ಕ್ಲಾಸ್ ಆಗ್ತದೆ. ಬಟ್ ಶಿಕ್ಷಕ ರೆಡಿ ಇರಬೇಕು, ತೊಡಗಿಸ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ಏನು ಸ್ವಲ್ಪ ಹುದ್ದೆ ಕೊರತೆ ಇರ್ಬೋದು, ಸರ್ಕಾರ ಆದ್ರೂ ಕೂಡ ಅದನ್ನ ನಷ್ಟವನ್ನ ತುಂಬಿಸ್ಲಿಕ್ಕೆ ಗೆಸ್ಟ್ ಟೀಚರ್ಸ್ ನನ್ನ ಪ್ರತಿ ವರ್ಷನೂ ಕೂಡ ನೇಮಕಾತಿಯನ್ನ ಮಾಡ್ತಾ ಇದೆ. ಬಹುತೇಕ 10ಕ್ಕಿಂತ 10, 12, 13 ಮಕ್ಕಳಿದ್ರೆ ಇಬ್ಬರು ಶಿಕ್ಷಕರು ಇದ್ದೇ ಇದ್ದಾರೆ. HPS ಗಳಲ್ಲಿ ಕನಿಷ್ಠ 3 ಜನ ಇದ್ದಾರೆ. ನಮ್ದು ಆಶಯ ಇದೆ ಇಲಾಖೆದು, ಪೋಷಕರದು, ತರಗತಿಗೊಬ್ರು ಶಿಕ್ಷಕರನ್ನ ಕೊಡಿ ಅಂತ. ಬಟ್ ಅದನ್ನ ಆಗ್ಬೇಕು ಅಂತ ಇನ್ನೂ ಬಹಳ ಅಷ್ಟು ಟೈಮ್ ಬೇಕು. ಏಕೆ ಅಂತ ಅಂದ್ರೆ ಪಂಚಾಯತಿಗೊಂದು ಶಾಲೆ ಅಥವಾ ವಸತಿ ಶಾಲೆಗಳು ಅಥವಾ ಈ ತರದ ಒಂದು ಪ್ಲಾನ್ ಅನ್ನ ಇಟ್ಕೊಂಡು ಹಂತ ಹಂತವಾಗಿ ಹೋದ್ರೆ ಒಂದಿಷ್ಟು ಆಗ್ಬೋದು. ಬಟ್ ಅಲ್ಲಿವರೆಗೂ ನಮ್ಮ ಪ್ರಯತ್ನ ಅಂತೂ ನಿರಂತರವಾಗಿ ನಡೀತಾ ಇರಬೇಕಾಗ್ತದೆ. ಹಾಗಾಗಿ ಏನೇ ಈಗ ನಮ್ಮ ಪ್ರಯತ್ನಗಳಿದೆ ಶಾಲೆಗಳನ್ನ ಉಳಿಸ್ತಕ್ಕಂಥದ್ದು. ಇವತ್ತು ಜನಸಂಖ್ಯೆ ಬಿಡಿ, ಇವತ್ತು ಎಷ್ಟೇ ಕೋಟಿ ಇದ್ರೂ ಕೂಡ ನಮ್ಮ ಹಳ್ಳಿನಲ್ಲಿ ಇರ್ತಕ್ಕಂತಹ ಬರ್ತ್ ರೇಟ್ ಕಡಿಮೆ ಇದೆ, ದಾಖಲಾತಿನೇ ಸಿಗ್ತಾ ಇಲ್ಲ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಏಕೆ ಅಂತಂದ್ರೆ ಹಳ್ಳಿಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಸಹಜ ಅದು. ಈ ಒಂದು ಟರ್ಮ್ನಲ್ಲಿ ಮದುವೆ ಆದ್ರೂ ಅವರು ಹಳ್ಳಿಲಿ ಇರ್ತಾ ಇಲ್ಲ, ಬೆಂಗಳೂರು ಅಥವಾ ಬೇರೆ ಬೇರೆ ನಗರಗಳಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಮನೆಯಲ್ಲಿ ಅಥವಾ ಹಳ್ಳಿಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಗಳು ಇವತ್ತು ಸಾಕಷ್ಟು ತುಂಬಾ ಹಿನ್ನಡೆಗೆ ಹೋಗಿದೆ. ನಾವು ಅದನ್ನ ಯೋಚನೆ ಮಾಡಕ್ ಬೇಕಾಗಿಲ್ಲ. ನಮ್ಮ ಶಾಲೆಗೆ ಬರ್ತಕ್ಕಂತಹ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು. ಈಗ ಸರ್ಕಾರದ ಪಾಲಿಸಿ ಏನಪ್ಪಾ ಅಂದ್ರೆ ಶಿಕ್ಷಣದ ಸಾರ್ವತ್ರೀಕರಣ. ಶಾಲೆಗೆ ಅರ್ಹ ಎಲ್ಲಾ ಮಕ್ಕಳು ದಾಖಲಾಗ್ಬೇಕು, ಎಲ್ಲಾ ಮಕ್ಕಳು ಹಾಜರಾಗ್ಬೇಕು, ಹಾಜರಾದಂತ ಎಲ್ಲಾ ಮಕ್ಕಳು ಕೂಡ ಒಳ್ಳೆ ಶಿಕ್ಷಣವನ್ನ ಪಡಿಬೇಕು ಅಂತಕ್ಕಂಥದ್ದು. ಈ ಪಡಿಲಿಕ್ಕೆ ಇಲಾಖೆ ಸಾಕಷ್ಟು ತರಬೇತಿಯನ್ನ ಕೊಡ್ತಾ ಇದೆ. ನಲಿಕಲಿ ಚೆನ್ನಾಗಿದೆ ಅಂತ ನಾವು ಒಪ್ಕೊಂಡಿದ್ದೀವಿ. ಇಂಗ್ಲಿಷ್ ಅನ್ನು ಕೂಡ ಆರಂಭವನ್ನ ಮಾಡಿದ್ದೀವಿ. ಶಿಕ್ಷಕರು ತಮ್ಮ ಜ್ಞಾನವನ್ನ ಮನಸ್ಸು ಮಾಡಿ ತಮ್ಮ ವೃತ್ತಿ ದಕ್ಷತೆಯನ್ನು ಹೆಚ್ಚಿಸ್ಕೊಂಡು ಒಂದು ಶಾಲಾ ಅವಧಿನಲ್ಲಿ, ಕಲಿಕಾ ಅವಧಿನಲ್ಲಿ ತಮ್ಮ ವೃತ್ತಿ ಧರ್ಮವನ್ನ ಮೆರೆದ್ರೆ ಪೋಷಕರ ಒಂದು ಗಮನವನ್ನ ಸೆಳೆದ್ರೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಉದಾಹರಣೆಗಳು ಸಾಕಷ್ಟು ಇವೆ. ನಾನು ಹೇಳ್ತಕ್ಕಂಥ ಬರೀ ಒಂದು 4-5 ಅಷ್ಟೇನೆ, ಆ ಥರ ಉದಾಹರಣೆಗಳು ನೂರಾರಿದೆ. ಅವಕ್ಕೆಲ್ಲರೂ ಕೂಡ ನೀವು ಮುನ್ನುಡಿ ಇಡೋಣ ನಾವೆಲ್ಲ ಅಂತ ಹೇಳಿ ಇಲಾಖೆ ಏನು ಆಶಯ ಇದೆ ಅದರಂತೆ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ, ನನ್ನ ಶಾಲೆ ನನ್ನ ಜವಾಬ್ದಾರಿ, ನಾನು ಓದಿದಂತಹ ಶಾಲೆಗಳಿಗೆ ನಮ್ಮದೇ ಆದಂತಹ ಕೊಡುಗೆಯನ್ನ ಪ್ರೋತ್ಸಾಹವನ್ನ ನೀಡೋದ್ರ ಮೂಲಕ ನಾವು ಕೂಡ ಭಾಗಿಯಾಗೋಣ ಅಂತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಈ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಚೆನ್ನಾಗಿ ಮೂಡಿ ಬಂದಿದೆ. ಸೊ ನೋಡಿ, ಸರ್ಕಾರ ಅಷ್ಟೇ ಅಲ್ಲ, ನೋಡಿ ಇವಾಗ KPS ಶಾಲೆಗಳಂತ ಮಾಡಿದೆ, ಅವು ತುಂಬಾ ಚೆನ್ನಾಗಿದೆ. ಈಗ PM3 ಶಾಲೆಗಳು ಅಂತ ಕೂಡ ಮಾಡ್ತಾ ಇದೆ. ಈಗ ನಮ್ಮಲ್ಲೇ ಮೂರು ಶಾಲೆಗಳು ಅಪ್ರೂವಲ್ ಆಗಿದೆ. ಚಿಣ್ಯ ಒಂದು, ಉಪ್ಪಾರಳ್ಳಿ ಒಂದು, ಗರ್ಲ್ಸ್ ಸ್ಕೂಲ್ ಬೆಳ್ಳೂರೊಂದು.